ಸಾಕಷ್ಟು ಕರಸೇವಕರು ನಮ್ಮೊಂದಿಗಿಲ್ಲ, ಅವ್ರಿಗೆಲ್ಲ ಏನ್ ಹೇಳಕ್ಕೆ, ಅವ್ರ ಕುಟುಂಬಕ್ಕೆ ಏನ್ ಹೇಳಕ್ಕೆ?
ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವಲಂ ತದೇವ ಲಕ್ಷ್ಮೀಪದೇ ತೇಂಗ್ರೇಕಂ ಸ್ಮರಾಮಿ.
ಪ್ರಾಯಶಃ ಅವರೆಲ್ಲ ರಾಮನ ಪಾದವನ್ನು ಸೇರ್ತಾನೆ, ಅವನೆಲ್ಲ ರಾಮನ ಪಾದದಲ್ಲಿ ವಿಲೀನರಾಗ್ತಾರೆ ನಾಳೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ.
ಸುಲಗ್ನಾ ಸಾವಧಾನ.
ಅವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗ್ತದೆ ನಾಳೆ ಈ ಕಾರ್ಯಕ್ರಮದಿಂದ.
ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ರಾಜ್ಯ ಸರ್ಕಾರ ರಜೆ ಘೋಷಣೆ ಮಾಡಿಲ್ಲ ಸರ್.
ಸರಿ ನೋಡಿ,
ಬಿಜೆಪಿ
ಕೋಬಲಕರೈರಾಕ್ಷತಾರೋಪಣೋ ಕನ್ಯಾದಾನ ಪರಸ್ಪರಂ ಪರದಯೇ ವಿಪ್ರಾದನಾನುಗ್ರಹ.
mysuru ಇಂದಲೇ ಹೋದಂಥ ರಾಮನ ಪ್ರತಿಷ್ಠಾಪನೆ ಆಗುತ್ತೆ. ಸಿದ್ದರಾಮಯ್ಯ ತನ್ನ ಊರಿಂದ ಒಂದು ಹೋದಂಥ ಮೂರ್ತಿ ಇವತ್ತು ಜಗತ್ತಿನ ಅತ್ಯಂತ ಶ್ರೇಷ್ಠ ಒಂದು ಪವಿತ್ರ ಸ್ಥಾನ ಆಗ್ತದೆ ಅಂತ ಆದಾಗ ಅವರು ಸೋಮೋಟ ರಜೆ ಘೋಷಣೆ ಮಾಡಬೇಕಾಗಿತ್ತು.
ಸೀತಾರಾಘವಯೋರ್ವಿವಾಹ ಸಮಯೇ ಜಯಾನಿದಂ ಮಂಗಳೋ. ಸುಮುಹೂರ್ತೆ ಸಾವಧಾನ.
ಏನೋ ದುರ್ಬುದ್ಧಿ ಬಂದಿದೆ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ.
ಶ್ರೀರಾಮಂ ಜನಕಾತ್ಮಜಂ ಸುರಗುರುಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ
ಸಾಕಷ್ಟು ಕರಸೇವಕರು ನಮ್ಮೊಂದಿಗಿಲ್ಲ, ಅವ್ರಿಗೆಲ್ಲ ಏನ್ ಹೇಳಕ್ಕೆ, ಅವ್ರ ಕುಟುಂಬಕ್ಕೆ ಏನ್ ಹೇಳಕ್ಕೆ?
ಪ್ರಾಯಶಃ ಅವರೆಲ್ಲ ರಾಮನ ಪಾದವನ್ನು ಸೇರ್ತಾನೆ, ಅವನೆಲ್ಲ ರಾಮನ ಪಾದದಲ್ಲಿ ವಿಲೀನರಾಗ್ತಾರೆ ನಾಳೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ.
ವಿದ್ಯಾಬಲಂ ದೈವಲಂ ತದೇವ ಲಕ್ಷ್ಮೀಪದೇ ತೇಂಗ್ರೇಕಂ ಸ್ಮರಾಮಿ. ಸುಲಗ್ನಾ ಸಾವಧಾನ.
ಅವರೆಲ್ಲರ ಆತ್ಮಕ್ಕೆ ಶಾಂತಿ ಸಿಗ್ತದೆ ನಾಳೆ ಈ ಕಾರ್ಯಕ್ರಮದಿಂದ.
ಶ್ರೀಲಕ್ಷ್ಮೀನಾರಾಯಣ ಧ್ಯಾನ ಸಾವಧಾನ.
ರಾಜ್ಯ ಸರ್ಕಾರ ರಜೆ ಘೋಷಣೆ ಮಾಡಿಲ್ಲ ಸರ್.
ಸರಿ ನೋಡಿ,
ಬಿಜೆಪಿ.
ಕೋಬಲಕರೈರಾಕ್ಷತಾರೋಪಣೋ ಕನ್ಯಾದಾನ ಪರಸ್ಪರಂ ಪರದಯೇ ವಿಪ್ರಾದನಾನುಗ್ರಹ.
mysuru ಇಂದಲೇ ಹೋದಂಥ ರಾಮನ ಪ್ರತಿಷ್ಠಾಪನೆ ಆಗುತ್ತೆ. ಸಿದ್ದರಾಮಯ್ಯ ತನ್ನ ಊರಿಂದ ಒಂದು ಹೋದಂಥ ಮೂರ್ತಿ ಇವತ್ತು ಜಗತ್ತಿನ ಅತ್ಯಂತ ಶ್ರೇಷ್ಠ ಒಂದು ಪವಿತ್ರ ಸ್ಥಾನ ಆಗ್ತದೆ ಅಂತ ಆದಾಗ ಅವರು ಸೋಮೋಟ ರಜೆ ಘೋಷಣೆ ಮಾಡಬೇಕಾಗಿತ್ತು.
ಸೀತಾರಾಘವಯೋರ್ವಿವಾಹ ಸಮಯೇ ಜಯಾನಿದಂ ಮಂಗಳೋ. ಸುಮುಹೂರ್ತೆ ಸಾವಧಾನ.
ಏನೋ ದುರ್ಬುದ್ಧಿ ಬಂದಿದೆ, ವಿನಾಶಕಾಲೇ ವಿಪರೀತ ಬುದ್ಧಿ ಅಂತ.
ಶ್ರೀರಾಮಂ ಜನಕಾತ್ಮಜಂ ಸುರಗುರುಂ.